ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ನಮ್ಮ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಏನಪ್ಪ ಅಂತ ಅಂದರೆ, ವಿಶೇಷ ಅನ್ನೋದಕ್ಕಿಂತ ಒಬ್ಬ ವಿಶೇಷವಾದ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಯಾರಪ್ಪ ಅದು ಅಂತ ಅಂದರೆ, ನಮ್ಮ 1990s ಸಿನಿಮಾದ ಕೊರಿಯೋಗ್ರಾಫರ್ ಸಾದಿಕ್ ಸರ್ದಾರ್ ಅಂತ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಒಂದು welcome ಮಾಡ್ತಾ ಅವ್ರದ್ದೊಂದು ಸಂದರ್ಶನ ಮಾಡಿ, ಸೊ ಅವರ ಒಂದು ಜರ್ನಿ ಮತ್ತು ನಮ್ಮ ಒಂದು ಸಿನಿಮಾ ಜರ್ನಿ ಹೇಗಾಯಿತು ಅಂತ ಅಂದ್ಬಿಟ್ಟು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಲೆಟ್ಸ್ ಬನ್ನಿ. ಸಾದಿಕ್ ಭಾಯ್, ನನ್ನ ಒಂದು ಚಾನಲ್ಗೆ ನಿಮಗೆ ಸ್ವಾಗತ.
Thank you, thank you so much Sudeep Aryan. ವ್ಯೂವರ್ಸ್ಗೆ ನಮಸ್ಕಾರ.
ಸಾದಿಕ್ ಭಾಯ್, ಹೇಗಿದ್ದೀರಿ?
ಕೂಲ್ ಕೂಲ್ ಕೂಲ್, ಸಿಕ್ಕಾಪಟ್ಟೆ ಬ್ಯುಸಿ ಆ್ಯಂಡ್ ಈವೆಂಟ್ಸ್ ಇದೆ.
ಹೇಗಿದೆ ಜೀವನ? ಹ್ಞೂ
ರೆಸ್ಟ್ ಇಲ್ದಿರ 24 ಅವರ್ ವರ್ಕ್ ನಡೀತಾನೆ ಇದೆ. ಒಂದು ಈವೆಂಟ್ ಇದೆ, ಇಂಟರ್ನ್ಯಾಷನಲ್ ಈವೆಂಟು.
ಓಕೆ ಓಕೆ
ಸೊ ಅದರಲ್ಲಿ ಪ್ರೊಸೆಸ್ ನಡೀತಾ ಇದೆ.
ಹ್ಞೂ ಹ್ಞೂ ಇಂಟರ್ನ್ಯಾಷನಲ್ ಇವೆಂಟ್ ಅಂದರೆ ಭಾಯ್ ಏನದು?
ನೆಕ್ಸ್ಟ್ ಮಂತ್ ಇವೆಂಟ್ ಇದೆ. ಆ್ಯಕ್ಚುಲಿ ಅದೊಂದು ಸತ್ಯಸಾಯಿ ಬಾಬಾ ಇದ್ದಾರೆ, ನಮ್ಮ ಪುಟ್ಟಪರ್ತಿ ಸತ್ಯಸಾಯಿ ಬಾಬಾ ಅವ್ರ ಆಶ್ರಮಲ್ಲಿ ಒಂದು ಸ್ಪೋರ್ಟ್ಸ್ ಮೀಟ್ ಇಡ್ತಾರೆ.
ಹ್ಞೂ
ವರ್ಷ ವರ್ಷ ಸ್ಪೋರ್ಟ್ಸ್ ಮೀಟ್ ಇಡ್ತಾರೆ.
ಓಕೆ.
ಅದೊಂದು ದೊಡ್ಡ ಇವೆಂಟ್, ಒಂದು ಸ್ಟೇಡಿಯಂ, ಅವ್ರದ್ದೇ ಒಂದು ಆದಂಥ ಸ್ಟೇಡಿಯಂ ಇದೆ.
ಓಕೆ.
ಅದರಲ್ಲಿ ಇಡೀ ಅವರ ಒಂದು ಸಂಸ್ಥೆಯಲ್ಲಿ ಎಷ್ಟು ಜನ ಓದ್ತಿದ್ದಾರೆ, ಎಲ್ಲೆಲ್ಲಿದೆ ಬ್ರ್ಯಾಂಚಸ್ಸು, ಇಡೀ ಇಂಡಿಯಾ ಇಲ್ಲ ಇಡೀ ವರ್ಲ್ಡಲ್ಲಿ.
ಹ್ಞೂ ಹ್ಞೂ okay okay
ಸೊ ಎಲ್ಲರೂ ಅಲ್ಲಿ ಸೇರ್ತಾರೆ. ಒಂದೊಂದು ಈವೆಂಟ್ಸ್ ಒಂದೊಂದು ಮಾಡ್ತಾರೆ. ನಾನು ಮುಖ್ಯವಾಗಿ ಮೇನ್ ಬ್ರ್ಯಾಂಚು ಮುದ್ದೇನಹಳ್ಳಿಯಲ್ಲಿದೆ.
okay
so ಅದರಲ್ಲಿ ಒಂದು ಈವೆಂಟು ಮಾಡ್ತಾಯಿದ್ದೀನಿ. ನಮ್ಮ ಜಾನಪದ, ನಮ್ಮ ರೈತರು ಯಾವ ರೀತಿಯಾಗಿತ್ತು ಲೈಫ್, ಅವ್ರ ಲೈಫ್ ಸ್ಟೈಲ್ ಯಾವ ರೀತಿಯಾಗಿತ್ತು ನಮ್ಮ ರೈತರದ್ದು, ಅದನ್ನು ರೀಪ್ರೆಸೆಂಟ್ ಮಾಡ್ತಾಯಿದ್ದೀನಿ.
okay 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 ಹಾಂ
ಸೊ ತುಂಬ ಚೆನ್ನಾಗಿ ಬರ್ತಿದೆ. ಅಲ್ಲಿನ ಮಕ್ಕಳು ತುಂಬ ಸ್ವೀಟಾಗಿದ್ದಾರೆ. ನನಗೆ ತುಂಬ ಇಷ್ಟ ಅಲ್ಲಿ ವರ್ಕ್ ಮಾಡಬೇಕಂದ್ರೆ ತುಂಬ ಇಷ್ಟ.
ಓಕೆ.
ಒಂದು ವರ್ಷದಲ್ಲಿ ಒಂದು ತಿಂಗಳು ಅಲ್ಲಿ ಕೊಡ್ತೀನಿ.
ಅಲ್ಲ ಬಾಯ್, ಇದು ಕೇಳೋದ್ರಿಂದ ಕ್ಯೂರಿಯಾಸಿಟಿ ಬರ್ತೈತೆ ನನಗೆ. <laughs> ಯಾಕೆ ಅಂತ ಅಂದರೆ, ಒಂದು ರೈತರದು ಆವಾಗಿನ ಇದನ್ನು ಇವಾಗಿನ ಇದರಲ್ಲಿ ನೀವು ಮಕ್ಕಳ ಜೊತೆ ಮಿಕ್ಸ್ ಮಾಡಿ ಆ ಒಂದು ಡ್ಯಾನ್ಸ್ ಇವೆಂಟ್ ಅಂತ ಅಂತೀರಲ್ಲ, ಸೊ ನೋಡಲೇಬೇಕು ಬೈ, ಅದು ಹೇಗಿದೆ ಅಂತ ಅಂದ್ಬಿಟ್ಟು.
ಹೌದೌದೌದು. ಇನ್ನೊಂದು ಏನಂದ್ರೆ, ಅವ್ರ ಸಮಸ್ಯೆಯಲ್ಲಿ ಏನು ಅಂದರೆ, ಇಡೀ ಮಕ್ಕಳಿಗೆ ಗೊತ್ತಾಗಬೇಕು ರೈತರು ಹೆಂಗಿದ್ರು ಅಂತ. ಅದೇ ಉದ್ದೇಶ ಅದರಲ್ಲಿ.
ಓಕೆ.
ಅದೊಂದು ಪ್ರೆಸೆಂಟೇಷನ್ ಅವತ್ತಿನ ದಿವಸ ನಾವು ಎಲ್ಲರಿಗೂ ತೋರಿಸ್ತೀವಿ.
ಹ್ಞೂ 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 ಹ್ಞೂ
ಆದರೆ ಈಗ ಕಲಿತೀವಲ್ವ ಒಂದು ತಿಂಗಳು, ರೈತರು ಹೆಂಗಿದ್ರು, ಹೆಂಗಿದ್ರು, ಯಾವ್ಯಾವ ನೃತ್ಯಗಳು, ಜಾನಪದ ನೃತ್ಯಗಳು, ನಂದಿಕೋಲ್ ಅಂದರೆ ಏನು, ಕಂಸಾಳೆ ಅಂದರೆ ಏನು, ಕೋಲಾಟ ಅಂದರೆ ಏನು, ಅದು ಕಲಿಸ್ಕೊಡೋದು ಮಕ್ಕಳಿಗೆ.
ಓಕೆ ಓಕೆ
ಇವತ್ತಿನ ಮಕ್ಕಳಿಗೆ ಬೇರೆ ಡ್ಯಾನ್ಸಸ್ ಎಲ್ಲ ಗೊತ್ತು, ಇಂಥ ಡ್ಯಾನ್ಸಸ್ ಗೊತ್ತಿಲ್ಲ.
ಹಾಂ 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 ಓಕೆ.
ಅದೇ ಒಂದು ಉದ್ದೇಶ ಆ ಒಂದು ಇವೆಂಟ್ ಮಾಡೋದಕ್ಕೆ.
ಓ ಸೂಪರ್ ಬಾಯ್, ಕಂಗ್ರಾಟ್ಸ್. ಒಳ್ಳೆ ಇದು, ಖಂಡಿತವಾಗಿಯೂ ಬರ್ತೀನಿ ಆ ಒಂದು ಇವೆಂಟಿಗೆ ನಾವು ಸಹ.
ಹೇಗಿದೆ? ಯಾ, ಬನ್ನಿ ಬನ್ನಿ ಬನ್ನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಲೈವಲ್ಲೂ ಬರುತ್ತೆ ಅದು, ಯೂಟ್ಯೂಬಲ್ಲಿ ಲೈವಲ್ಲೂ ಬರುತ್ತೆ ಆ ಇವೆಂಟು, ಯೂಟ್ಯೂಬಲ್ಲಿ ಬರುತ್ತೆ.
ಹೌದಾ? Okay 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 okay. ಸರಿ ಬಾಯ್, ಮೇಯ್ನ್ ನಾನು ಕೇಳಬೇಕೇನಪ್ಪ ಅಂತಂದರೆ, ಈ ಡ್ಯಾನ್ಸ್ ಹೇಗೆ ಶುರುವಾಯಿತು ನಿಮ್ಮಲ್ಲಿ?
ಹಾಂ, ಇದು ಹೇಳೋದಕ್ಕೂ ತುಂಬ ಖುಷಿ ನನಗೆ.
ಓಕೆ.
ಡ್ಯಾನ್ಸ್ಗೆ ನನ್ನ ಯಾರೂ ಟೀಚರ್ ಇಲ್ಲ ನನಗೆ, ಇವತ್ತವರೆಗೂ ಯಾರೂ ಟೀಚರ್ ಇಲ್ಲ.
ಹ್ಞೂ. ಓಕೆ.
ಟೀಚರನ್ನು ಹೇಳಕ್ಕೆ ಹೋದರೆ ಈ ಪ್ರಕೃತಿನೇ ಟೀಚರ್ ನನಗೆ.
ಹ್ಞೂ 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 ಹ್ಞೂ. ಓಕೆ.
ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಅಂತ ಹೇಳೋಕೆ ಹೋದರೆ ಯಾರೂ ಡ್ಯಾನ್ಸ್ ಫೀಲ್ಡಲ್ಲಿ ಯಾರೂ ಇಲ್ಲ.
ಹ್ಞೂ. ಓಕೆ.
ಆ್ಯಂಡ್ ಚಿಕ್ಕ ವಯಸ್ಸಲ್ಲಿದ್ದಾಗ ಎಲ್ಲರೂ ಅಪ್ಪ ಅಮ್ಮ ಹೇಳ್ತಾರೆ, ಆ್ಯಂಡ್ ನಮ್ಮ ಇಡೀ ರಿಲೇಷನ್ಸು ಹೇಳ್ತಾರೆ, ಏ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಿದ್ದಾನೆ, ಮಾಡೋ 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 ಅಂತ.
ಹ್ಞೂ
ಆಮೇಲೆ ಹೋಗ್ತಾ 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 ಒಬ್ಬ ದೊಡ್ಡವನು ಆಗ್ತಾ ಆಗ್ತಾ ಡ್ಯಾನ್ಸ್ ನಿಲ್ಲಿಸು ಡ್ಯಾನ್ಸ್ ನಿಲ್ಲಿಸು ಅಂತ ಕ್ವಶನ್ ಮಾಡ್ತಾರೆ.
ಹ್ಞೂ
ಅಂಥ ಟೈಮಲ್ಲಿ ಇಲ್ಲ ನಾನು ಡ್ಯಾನ್ಸರೇ ಆಗಬೇಕು ಅಂತ 7th ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ನಾನು ಸ್ಕೂಲಲ್ಲಿ 7th standard, ಸೊ ಅವಾಗೆ ನಾನು ಡ್ಯಾನ್ಸ್ ಟೀಚರ್ ಆಗಿಬಿಟ್ಟೆ.
ಹ್ಞೂ.
7th ಸ್ಟ್ಯಾಂಡರ್ಡಲ್ಲೇ ಒಬ್ಬ ನಿಕ್ಕರ್ ಹಾಕ್ಕೊಂಡು ಒಬ್ಬ ಹುಡುಗ ಅಕ್ಕಪಕ್ಕ ಸ್ಕೂಲ್ಗಳಲ್ಲಿ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಓ, ಓಕೆ. ಹ್ಞೂ ಹ್ಞೂ ಹ್ಞೂ.
ಒಂದು ಒಂದೇ ಮಾತ್ರ ಸಾಂಗ್ ನಾನು ಡ್ಯಾನ್ಸ್ ಮಾಡಿದೆ. ಅವಾಗ AR ರೆಹಮಾನ್ದು ತುಂಬ ಪಾಪ್ಯುಲರ್ ಸಾಂಗ್ ಅದು, ಮಾತುಜೆ ಸಲಾಮ್.
ಓಕೆ. ಹ್ಞೂ
ಸೊ ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಎಲ್ಲರಿಗೂ. ನಮ್ಮ ಸ್ಕೂಲಲ್ಲಿ ನಮ್ಮ ಒಂದು ಸ್ಕೂಲ್ ಮೇಟ್ಸ್, ನಮ್ಮ ಕ್ಲಾಸ್ಮೇಟ್ಸ್ಗಳನ್ನೇ ನಾನು ಇಟ್ಕೊಂಡು ಕಳಿಸಿದೆ 7th standard ಇರಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ.
ಅದು ಸೂಪರ್ ಹಿಟ್ ಆಯಿತು. ಎಲ್ಲ ಕೊರಿಯೋಗ್ರಾಫರ್ಸ್ ಬಂದಿದ್ದರು ನಮ್ಮ ಸ್ಕೂಲ್ಗೆ.
ಓಕೆ.
ನಾನೆಲ್ಲಿ ಒಂದು ಕ್ಲಾಸ್ ಇಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೊರಿಯೋಗ್ರಾಫರ್ಸ್ ಮುಂದೆ ಅಲ್ಲಿ ನನ್ನ ಡ್ಯಾನ್ಸ್ನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಞೂ. ಓಕೆ.
ಅಲ್ಲಿಂದ ಶುರು ಆಯಿತು ಸರ್.
ಹ್ಞೂ ಹ್ಞೂ
ಅಲ್ಲಿಂದ ಓ ವಾವ್, ಇದೇ ಚಪ್ಪಾಳೆ ನಂಗೆ ಬೇಕಾಗಿರೋದು ಇಲ್ಲಿ ಅಂತ.
ಹ್ಞೂ
Then ಬೇರೆ ಸ್ಕೂಲವ್ರು ಬಂದು ನೀನು ನಮ್ಮ ಸ್ಕೂಲಲ್ಲಿ ಮಾಡ್ಸಪ್ಪ ಅಂತ ಕರ್ಕೊಂಡೋದ್ರು.
ಹ್ಞೂ
ಅವರೇ ಬಂದು ಪಿಕಪ್ ಮಾಡ್ಕೊಂಡು ನಮ್ಮ ಸ್ಕೂಲಲ್ಲಿ ಪರ್ಮಿಷನ್ ಕೇಳ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅವಾಗ ಹೋಗ್ಬಿಟ್ಟು ನಮಗಿಂತ ದೊಡ್ಡವ್ರಿಗೆ 10th standard 9th standard girls ಬಾಯ್ಸ್ಗೆ ಎಲ್ಲ ನಿಲ್ಲಿಸ್ಬಿಟ್ಟು ನಾನು ಡ್ಯಾನ್ಸ್ ಮಾಡಿಸ್ತಿದ್ದೆ.
ಹ್ಞೂ ಹ್ಞೂ.
ಚಡ್ಡಿ ಹಾಕೊಂಡೊಬ್ಬ ಅವರು ನೋಡೋರು ಹಿಂಗೆ ನೋಡ್ಬಿಟ್ಟು, ಇವರ ಸರ್ ಡ್ಯಾನ್ಸ್ ಮಾಡ್ಸೋಕೆ ಬಂದಿರೋದು ಯಾರು ಯಾರು ಫಸ್ಟ್ ಟೈಮ್ ಹೋದಾಗ ಯಾರು ಯಾರು ಅಂದರು.
ಹಾಂ. ಹ್ಞೂ ಹ್ಞೂ
ನಾನೇ ಅಲ್ಲಿ ಜ್ಯೂಸ್ ಕುಡಿತಾ ಇದ್ದೆ ಕೂತ್ಕೊಂಡು.
ಹ್ಞೂ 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 ಹ್ಞೂ
ನಾನೇ ಆಗ ಗತ್ತು ಕಮಾನ್ ಸ್ಟನ್ ಅಂತ ಹೇಳಿದೆ. ಎಲ್ಲರೂ ಸ್ಟ್ರೈಟಾಗಿ ನಿಂತ್ಕೊಂಡು ಅಲ್ಲಿಂದ ಶುರು ಆಯಿತು ಸರ್ ಇವತ್ತರೆಗೂ. ಸೊ ಆ ಥರನೇ ಅವಾಗ ನಾನು ಚಾಲೆಂಜ್ ಮಾಡ್ಕೊಂಡ್ಬಿಟ್ಟಿದ್ದೆ, ನಾನು ಕೋರಿಯೋಗ್ರಾಫರ್ ಆಗಬೇಕು, ನಾನೊಬ್ಬ ಡ್ಯಾನ್ಸರ್ ಆಗಬೇಕು, ಎಲ್ಲಕ್ಕಿಂತ ನಾನು ಕೋರಿಯೋಗ್ರಾಫರ್ ಆಗಬೇಕು, ಸೂಪರ್ ಸ್ಟಾರ್ ಆಗಬೇಕು ಅಂತ ಸ್ಟಾರ್ಟಿಂಗ್ ಇದೇ ಬಂದಿದ್ದು ಮೈಂಡಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಇಲ್ಲ ನಾನೊಬ್ಬ ಕಲಾವಿದನಾಗಬೇಕು, ಒಬ್ಬ ಒಳ್ಳೆ ಮನುಷ್ಯನಾಗಬೇಕು ಅಂದರೆ ನಾನು ಕಲಾವಿದನಾಗಬೇಕು.
ಹ್ಞೂ. ಓಕೆ.
Because ಇದು ಯಾಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಲಾವಿದನ ಆದರೆ ನಾನು ಅಂದ್ಕೊಂಡಿರೋದಷ್ಟೇ, ನನ್ನ ಪಾಯಿಂಟ್ ಆಫ್ ವ್ಯೂ.
ಹ್ಞೂ ಹ್ಞೂ
ಕಲಾವಿದರು ಅಂದರೆ ಒಬ್ಬನ ಮನುಷ್ಯನಲ್ಲಿ ಕಲೆ ಅನ್ನೋದಿದ್ದರೆ ಮಾನವತೆ ಇದ್ದೇ ಇರುತ್ತೆ ಅಂತ ನನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಷ್ಟೇ.
ಹ್ಞೂ. ಓಕೆ.
ಯಾಕಂದರೆ ಎಲ್ಲ ಫೀಲಿಂಗ್ಸ್ ನಮ್ಮಲ್ಲಿ ಇರುತ್ತಲ್ಲ, ಅಳೋದು, ನಗೋದು, ಎ ಇಂದ ಹಿಡಿದು ಅಮ್ಮಹವರೆಗೂ ಎಲ್ಲ ಭಾವನೆಗಳೆಲ್ಲ ನಮ್ಮಲ್ಲಿ ಇರ್ತವೆ.
ಹೌದು
ಈ ಕನ್ನಡ ಪದಗಳಲ್ಲಿ ಅ ಆ ಇ ಹೆಂಗಿರುತ್ತೆ, ಅ ಆ ಇ ಆ ಇಂದ ಹಿಡಿದು ಅಮ್ಮ ಹವರೆಗೂ ಒಂದೊಂದು ಪದನೂ ಒಂದೊಂದು ಭಾವನೆಗಳಿರುತ್ತೆ.
ಹೌದು.
ಆ ಆ ಇ ಈ ಉ ಉ ಎಲ್ಲ ಆ ಎಲ್ಲ ಭಾವನೆಗಳು ಕಲೆಯಲ್ಲಿ ಬರುತ್ತೆ ಅಂತ ನನಗೆ ಹೋಗ್ತಾ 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 ಗೊತ್ತಾಯಿತು.
ಹ್ಞೂ. ಹೌದು. ಹ್ಞೂ.
ಸೊ ಹಂಗಾಗಿ ನಾನು ಡ್ಯಾನ್ಸರ್ ಲೈನಿಂದ ಬಂದೆ.
ಓಕೆ.
ತುಂಬ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಯಾಕಂತಂದರೆ ಕರೆಕ್ಟು, ನೀವು ನಾನು ಸಂದರ್ಶನ ಅಂತ ಮಾಡ್ತಾ ಇರೋದು ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ನಿಮ್ಮ ಬಗ್ಗೆ ನಮ್ಮ ಒಂದು ಆಡಿಯನ್ಸ್ಗೆ ಒಂದು ತಿಳಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಆಗಿರೋದು.
ಹೌದು. ಎಸ್ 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 ಇಲ್ಲ, ನನ್ನೊಂದು ಪಾಯಿಂಟ್ ಆಫ್ ವ್ಯೂ ಅದೇ.
ಯಾಕಂದರೆ ಬೇಕು, ಯಾಕಂದರೆ ನಿಮ್ಮ ವಿಚಾರಗಳು ನಮ್ಗೆ ಗೊತ್ತಾಗಬೇಕು.
Yes yes yes
ಮುಖ್ಯವಾಗಿ ನಿಮ್ಮ ವಿಚಾರಗಳು ನಮ್ಗೆ ಗೊತ್ತಾಗಬೇಕು. ನೀವು ಒಬ್ಬ ಒಳ್ಳೆ ಡ್ಯಾನ್ಸರ್, ಓಕೆನಾ?
yeah, thank you, thank you.
So ಅದನ್ನ ಪ್ರೂವ್ ಮಾಡ್ಕೊಂಡಿದ್ದೀರಾ, ತುಂಬ ಕಡೆ ನೀವು ಪ್ರೂವ್ ಮಾಡ್ಕೊಂಡಿದ್ದೀರಾ.
ಹಾಂ,
ಸೊ ನಮ್ಮ ಸಿನಿಮಾದಲ್ಲೂ ಅಷ್ಟೇ ಕೊರಿಯೋಗ್ರಾಫರ್ ಆಗಿದ್ದೀರಾ ನಮ್ಮ ಸಿನಿಮಾಯಿಂದ. ನನಗೆ ಗೊತ್ತಿರೋ ಹಂಗೆ ನಮ್ಮ ಸಿನಿಮಾಯಿಂದ ನೀವು ಸಿನಿ ಕೊರಿಯೋಗ್ರಾಫರ್ ಸಹ ಆಗಿದ್ದೀರಾ.
ಯಾ ಯಾ ಹೌದು ಹೌದು.
ಸೊ ಹೇಗೆ ಅನ್ನಿಸ್ತು ಬೈ ನಮ್ಮ ಸಿನಿಮಾ ಜರ್ನಿ, ನಮ್ಮ cinema experience, artist, direction department, ನಿಮ್ಮ ಟೆಕ್ನಿಷಿಯನ್ಸು?
ಸಿನಿಮಾ, ನಮ್ಮ ಸಿನಿಮಾ 1990s ಅದು ಸಿನಿಮಾಕ್ಕಿಂತ ಜಾಸ್ತಿ ನಮ್ಮದೊಂದು ಕನಸು. ನಂದು, ನಮ್ಮ ಡೈರೆಕ್ಟ್ರು ಅವರು, ನಾನು ಅಕ್ಕಪಕ್ಕ ಊರೇ ಆ್ಯಂಡ್ ಕ್ಲೋಸ್ ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದನೂ ಅವರು ಸಿನಿಮಾದಲ್ಲಿ ಏನೋ ಒಂದು ಕಲಾವಿದನಾಗಬೇಕು, ಸಿನಿಮಾ ಮಾಡಬೇಕು, ಇಂಡಸ್ಟ್ರಿಯಲ್ಲಿ ಇರಬೇಕು. ನಾನು ಒಂದು ಕಡೆ ಒಂದು ಊರಲ್ಲಿ. ಸೊ ಇಬ್ಬರು ನಾವು ಮಾತಾಡ್ತಾ ಇಲ್ಲ ಅಂದ್ರೂ ಇಬ್ಬರು ಕನೆಕ್ಟ್ ಆಗಿದ್ವಿ. ಓ, ನಮ್ಮ ಆ ಊರಲ್ಲಿ ಅವರಿದ್ದಾರೆ, ಆ ಪಕ್ಕದ ಊರಲ್ಲಿ ನಾನಿದ್ದೀನಿ ಅಂತ. ಸೊ ಹಂಗಾಗಿ ಕನಸು ಇದೊಂದು. ನಾವು ಕೂತ್ಕೊಂಡು 24 ಅವರ್ ಕೂತ್ಕೊಂಡು ಸ್ಕ್ರಿಪ್ಟ್ ಎಲ್ಲ ಬರೆಯೋದು ಎಲ್ಲ ಮಾಡ್ತಿದ್ವಿ. ಒಂದು ಮರದ ಕೆಳಗೆ ಕೂತ್ಕೊಂಡು ಮಾಡ್ತಾಯಿದ್ವಿ ಸ್ಕ್ರಿಪ್ಟ್, ಎಲ್ಲ ಸ್ಕ್ರಿಪ್ಟು ಅದು ಇದು ಎಲ್ಲ ಬರಿತಾ ಇದ್ವಿ, ಕತೆಗಳು ಶೇರ್ ಮಾಡ್ಕೊತಾ ಇದ್ವಿ. ಹಾಗೆ ಹೋಗ್ತಾ ಹೋಗ್ತಾ ತುಂಬ ನಂದು ಬಗ್ಗೆ ಹೇಳಬೇಕು ಅಂದರೆ ನನಗೆ ನಿಜವಾಗ್ಲೂ ಒಂಥರ ಖುಷಿನೂ ಆಗುತ್ತೆ. ಆ್ಯಸ್ ಎ ಫ್ರೆಂಡ್, ಆ ಥರ ನನ್ನ ಫ್ರೆಂಡ್ ಇದ್ದಾನೆ ಅಂತ ನಾನು ಪ್ರೌಡಾಗಿ ಹೇಳ್ತೀನಿ. ಕ್ಯಾಮ್ರಾ ಇದೆ ಅಂತಲ್ಲ, ಅದು ನಾನು ಯಾವಾಗೂ ಆಫ್ ಕ್ಯಾಮ್ರಾನು ನಾನು ಹೇಳ್ತಾ ಇರ್ತೀನಿ. ಆ್ಯಂಡ್ ಇನ್ನೊಂದು ಏನು ಅಂದರೆ ಅವ್ನ ಚಿಂತೆ ಜಾಸ್ತಿ ನನಗೆ. ಎಲ್ಲೂ ಅಷ್ಟೇ, ಸ್ಪಾಟಲ್ಲೂ ಅಷ್ಟೇ, ಅವನೆಲ್ಲನ ಟೆನ್ಷನ್ ತೊಗೊಳ್ತಾನೆ ಅಂದರೆ ನನಗೆ ಒಂಥರ ಭಯ ಆಗ್ತಾ ಇರ್ತೈತೆ, ಜಾಸ್ತಿ ಟೆನ್ಷನ್ ತೊಗೊಂಡ್ಬಿಡ್ತಾನೆ ಅಂತ. ಸೊ ಪ್ರೀತಿ ಅದು,
100% ಹೌದು.
ಆ ಪ್ರೀತಿ. So first of all cinema 1990s cinema ಅದು ಒಂದು ಕನಸು, ಒಂದು ಜೀವ ನಮಗೆ. ಆ್ಯಂಡ್ ಸೂಪರಾಗಿ ಬಂದಿದೆ, ಕನಸು ನನಸಾಗಿದೆ. ಇನ್ 1990s ಒಳಗೋದ್ರೆ ಇಡೀ ತಂಡ ಒಂದು, ನಮ್ಮ ಆಲೇಶ್ ಸರ್ ಕ್ಯಾಮ್ರಾಮ್ಯಾನ್ ಇರಲಿ, and editor Krishna sir, Krishna sir ಬಗ್ಗೆ ಹೇಳೋದು ತುಂಬ ಇದೆ, ಕೃಷ್ಣ ಸರ್ ಇರಲಿ, ಆ್ಯಂಡ್ ನಮ್ಮ music director, wow, music director ನಾನು ಹಿಂಗೆ ಹೇಳ್ತಿದ್ರೆ ಅವರೆಲ್ಲ ಎಷ್ಟೆಷ್ಟು ದೊಡ್ಡ ಕಲಾವಿದರು ಅಂದರೆ, ಓ ಮೈ ಗಾಡ್, ಅವ್ರ ಜೊತೆ ಸೇರಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ I proud. ನಾನು ಲಕ್ಕಿ ಅಂದ್ಕೊತೀನಿ ಅಂಥ ಟೀಮ್ ಜೊತೆ ನಾವೆಲ್ಲ ಸೇರಿ.
ಓಕೆ.
ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನೀವಾಗಿರ್ಬೋದು, ಆ್ಯಂಡ್ ಸುನಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ನಾನು ಕೋರಿಯೋಗ್ರಾಫರ್ ಆಗಿ ಕೆಲಸ ಮಾಡಿಲ್ಲ, ನಿಮ್ಗೆ ಗೊತ್ತಿರಬೇಕು.
ಹೌದು
ಆ್ಯಸ್ ಎ ಕೋರಿಯೋಗ್ರಾಫರ್ ಆಗಿ ನಾನು ಜಸ್ಟ್ ಹಾಡು ಬಂದಾಗ ಮಾಡ್ತೀನಿ, ಇನ್ನೆಲ್ಲ ನಿಮ್ಮ ಜೊತೆನೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೇ.
ಹೌದು ಹೌದೌದು
ಆ್ಯಂಡ್ 1990s ಬಗ್ಗೆ ಅದೇ ಶಾರ್ಟಲ್ಲಿ ಹೇಳಬೇಕು ಅಂದರೆ ಅದೊಂದು ಜೀವ, ಅದೊಂದು ಕನಸು.
ಹೌದು.
ಇನ್ನು ಮುಂದೆ ಹೋಗಿ ನಾವು ಎಷ್ಟು ಮೂವಿ ತೆಗೆದ್ರೂ, ಇನ್ನು ಅವಕಾಶ ಕೊಟ್ಟರೆ ನಮಗೆ ಆಡಿಯನ್ಸು ತೆಗೆದ್ರೂ ನಾವು 1990ಸ್ನ ಯಾವತ್ತೂ ಮರೆಯಲ್ಲ. ಆ ಜರ್ನಿ ಹೇಳಬೇಕು ಅಂದರೆ I think 4-5 episode ಆಗುತ್ತೆ ನಿಮ್ಮದು ಆ ಜರ್ನಿ.
ಇಲ್ಲ, ಮಾತಾಡೋಣ
ಅಲ್ವಾ?
ಬಗ್ಗೆ ಮಾತಾಡೋಣ.
ಸೊ ನಂದು ಬಗ್ಗೆ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಜೀವ ನನಗೆ ಅವನು ನನ್ನ ಗೆಳೆಯ. ಅವನಿಂದ ನನಗೆ 1990s movie ಸಿಕ್ತು. ನೀನೇ ಮಾಡಬೇಕು, ನಾನು ಏನೊಂದು ಮೂವಿ ಮಾಡಿದ್ರೆ ಪ್ರೊಡ್ಯೂಸರ್ ಹುಡುಕಿ ಪಾಪ ಕಷ್ಟ ಬಿದ್ದಿರೋದೊಂದು ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದಾನೆ. ನಾನು ಕಣ್ಣಲ್ಲಿ ನೀರು ಬರೋದು ನೋಡಿದ್ದೀನಿ, ಅವನ ಫೇಸಲ್ಲಿ ನಗುವನ್ನು ನೋಡಿದ್ದೀನಿ, ಹತ್ತಿರದಿಂದ ನೋಡಿದ್ದೀನಿ, ನೀವು ನೋಡಿದ್ದೀರಾ.
100%.
ನಾವೆಲ್ಲ ಒಂದು ಸ್ನೇಹಿತರು ಮಾಡಿದಂಥ ಮೂವಿ ಇದು.
100% ಹೌದು. ಹೌದೌದು.
Not technician, ಒಂದು ಫ್ಯಾಮ್ಲಿ ಮಾಡಿದ್ದ ಮೂವಿ ಇದು, ಫ್ಯಾಮ್ಲಿ ಇದು.
ಹೌದು ಹೌದೌದು.
ಈ ಒಂದು ಪಾಂಡವರ್ಸು ಹೇಳ್ತಾರಲ್ವ, 5 ಜನ ಇಲ್ಲ 6 ಜನ, ಆ ಥರ ಎಲ್ಲ ಸೇರಿ ನಾವು ಇಡೀ ಇಡೀ ಯೂನಿಟಲ್ಲಿರೋರು ಎಲ್ಲರೂ ಸೇರಿ ಆ್ಯಂಡ್ ಕನಸು ಕಂಡಿದ್ದು ಸಿನಿಮಾ ಇದು.
ಹೌದು.
ಆ್ಯಂಡ್ ಫ್ಯಾಮ್ಲಿ ಮೂವಿ.
ಹೌದು.
ಟೆಕ್ನಿಷಿಯನ್ಸ್ ಥರ ಯಾವತ್ತೂ ಕೆಲಸನೇ ಮಾಡಿಲ್ಲ. 1990ಸಲ್ಲಿ ಒಂದೊಂದೇ ನೀವು ಕೇಳಿದ್ರೆ ಹೇಳ್ತೀನಿ, ಒಂದೊಂದೇ ಒಂದೊಂದೇ ಮೆಮೊರೀಸ್ ಎಷ್ಟೊಂದಿದೆ, ಒಂದೊಂದು ಶೆಡ್ಯೂಲ್ಗೆ ಒಂದೊಂದಿದೆ ಕತೆ.
ಖಂಡಿತವಾಗಿ ಸರ್. ಯಾಕಂತಂದ್ರೆ ಇಲ್ಲಿ ನಮ್ಮಿಬ್ರಿಗೂ ತುಂಬ ಚೆನ್ನಾಗಿ ಗೊತ್ತು.
ಹೌದು
ಯಾಕಂತಂದ್ರೆ ಆ ಸ್ಪಾಟಲ್ಲಿ ನೀವು ಇದ್ರಿ, ನಾವು ಇದ್ರಿ.
ಹೌದೌದು
ಸೊ ಇಲ್ಲಿ ನಮ್ಮ ಮುಖಾಂತರ ಇವಾಗ ಏನಾಗಬೇಕು ಅಂತಂದ್ರೆ ನೋಡುವಂಥ ಆಡಿಯನ್ಸ್ ಗೊತ್ತಾಗಬೇಕು.
ಹೌದೌದು ಹೌದು, ಶೇರ್ ಮಾಡ್ಕೋಬೇಕು 100%.
ತುಂಬಾನೇ ಮೆಮೊರೀಸ್ ಇದೆ, ನಾವು ಶೇರ್ ಮಾಡ್ಕೊತಾ ಹೋದ್ರೆ ತುಂಬಾ.